ಜಿಲ್ಲೆಯಲ್ಲಿ ಬರಗಾಲ ಉಂಟಾಗಿ ಹಲವು ಸಮಸ್ಯೆಗಳು ಎದುರಾಗಿದ್ದು, ಹಲವೆಡೆ ಸರಿಯಾಗಿ ಮಳೆಯಾಗದೆ ಚರಂಡಿಗಳು ಸ್ವಚ್ಛವಾಗದೆ ಸೊಳ್ಳೆಗಳ ಪ್ರಮಾಣ ಹೆಚ್ಚಾಗಿ ಹಲವು ಜನರಲ್ಲಿ ಡೆಂಗ್ಯೂ ಲಕ್ಷಣಗಳು ಪತ್ತೆಯಾಗಿದೆ. ಜಿಲ್ಲಾ ಆಸ್ಪತ್ರೆಯಲ್ಲಿ ಒಟ್ಟು 175 ಜನರ ರಕ್ತ ಪರೀಕ್ಷೆ ಮಾಡಲಾಗಿದ್ದು, ಅದರಲ್ಲಿ ಮೇ 11ರಂದು 88 ಡೆಂಗ್ಯೂ ಲಕ್ಷಣಗಳು ಕಂಡುಬಂದಿದೆ. ಮೇ 14ರವರೆಗೆ 85 ಪ್ರಕರಣಗಳು ಪತ್ತೆಯಾಗಿದ್ದು, ರೋಗ ಲಕ್ಷಣ ಕಂಡುಬಂದವರಿಗೆ ಆಯಾ ತಾಲೂಕು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ರೋಗ ಲಕ್ಷಣ ಕಂಡುಬಂದವರಿಗೆ Chikmagalur ಜಿಲ್ಲಾಸ್ಪತ್ರೆಯಲ್ಲಿ ದಿನನಿತ್ಯ ಪರೀಕ್ಷೆ ಮಾಡಿ ರಕ್ತ ಮಾದರಿ ಸಂಗ್ರಹಿಸಿ ಲ್ಯಾಬ್ಗೆ ರವಾನಿಸಲಾಗುತ್ತಿದೆ. ಅದರಲ್ಲಿ ಡೆಂಗ್ಯೂ ಪಾಸಿಟಿವ್ ಕಂಡುಬಂದವರಿಗೆ ಆಯಾ ತಾಲೂಕು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಗರಸಭಾ ಅಧ್ಯಕ್ಷರಾದ ವರಸಿದ್ದಿ ವೇಣುಗೋಪಾಲ್ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ Chikmagalur ಜಿಲ್ಲೆಯಲ್ಲಿ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗುತ್ತಿರುವ ಹಿನ್ನೆಲೆ ನಗರಸಭೆ ವತಿಯಿಂದ ನಗರದ ಎಲ್ಲ ವಾರ್ಡ್ಗಳ ಚರಂಡಿಗಳಿಗೆ ರಾಸಾಯನಿಕಗಳನ್ನು ಸ್ಪ್ರೇ ಮಾಡಿಸಲಾಗುತ್ತಿದೆ ಎಂದು ಹೇಳಿದರು.
ಏನು Chikmagalur ನಗರದಲ್ಲಿ ಡೆಂಗ್ಯೂ ಜ್ವರ ಹೆಚ್ಚಾಗಿದೆ ಅಂತೇಳಿ ಮಾಹಿತಿಯನ್ನು ಬಂದಿದೆ. ಬಟ್ ನಾವು Chikmagalur ನಗರದ ನಾಗರಿಕರಿಗೆ ಪದೇ ಪದೇ ನಾನು ವಾರ್ಡ್ ವಿಸಿಟ್ ಹೋದಾಗ ಸಾರ್ವಜನಿಕರಿಗೆ ಹೇಳ್ತಾ ಇರ್ತೀನಿ, ಸ್ವಚ್ಛತೆ ಮೊದಲ ಆದ್ಯತೆಯನ್ನು ಕೊಡಬೇಕು. ಸ್ವಚ್ಛತೆ ಇಲ್ಲ ಅಂದರೆ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ನೀವು ಮೊದಲು ಸ್ವಚ್ಛತೆಯನ್ನು ಮಾಡ್ಕೊಬೇಕು. ಮತ್ತು ನಿಮ್ಮ ಮನೆ ಮುಂದೆ ಏನು ಡ್ರಮ್ಮಲ್ಲಿ ನೀರು ಶೇಖರಣೆಯನ್ನು ಮಾಡ್ತೀರ, ಅದನ್ನು ಶೇಖರಣೆ ಮಾಡಬಾರ್ದು. ಮಾಡಿದ್ರೂ ಸಹ ಅದು ಸ್ವಚ್ಛತೆಯಾಗಿ ಇಟ್ಕೊಬೇಕು ಅಂತೇಳಿ ನನ್ನ ಮನವಿ. ಈಗಾಗಲೇ ಮಳೆ ಬಂದಿದೆ. ಈಗ Chikmagalur ನಗರದಲ್ಲಿ ಹಲವಾರು ಕಡೆ ಮಳೆ ಬಂದು ನಮಗೆ ಸ್ವಚ್ಛತೆ ಸ್ವಚ್ಛತೆಯನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ವಿ. ಈಗಾಗಲೇ ಶಿಲ್ಟು ಎಲ್ಲವನ್ನು ತೆಗೆಯುವಂಥ ಕೆಲಸವನ್ನು ಮಾಡ್ತಾಯಿದ್ವಿ. ಸಾರ್ವಜನಿಕರು ಎಚ್ಚರಿಕೆಯಾಗಿರಬೇಕು, ಸ್ವಚ್ಛತೆ ಕಡೆಗೆ ಆದ್ಯತೆಯನ್ನು ಕೊಡಬೇಕು. ನೀರು, ಬಿಸಿ ನೀರನ್ನು ಕಾಯಿಸಿ ಕುಡಿಬೇಕು, ಬಿಸಿನೀರು ಕುಡಿಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತೀನಿ.
ನಗರಸಭಾ ಪೌರಾಯುಕ್ತರಾದ ಕೃಷ್ಣಮೂರ್ತಿ ಅವರು ಮಾತನಾಡಿ, ಈ ಡೆಂಗ್ಯೂ ಸೊಳ್ಳೆ ಶುದ್ಧ ನೀರಿನಲ್ಲಿ ಇರುತ್ತದೆ ಹೊರತು ಕಲುಷಿತ ನೀರಿನಲ್ಲಿ ಇರುವುದಿಲ್ಲ ಎಂದು ಹೇಳಿದರು.
Chikmagalur ನಗರಸಭೆ ವ್ಯಾಪ್ತಿಯಲ್ಲಿ ಈಗಾಗಲೇ ಡೆಂಗ್ಯೂ ಪ್ರಕರಣಗಳು ಕಂಡುಬಂದಿದ್ದು, ಈ ಡೆಂಗ್ಯೂ ಪ್ರಕರಣಗಳನ್ನ ತಡೆಹಿಡಿಯಲು Chikmagalur ನಗರಸಭೆ ವ್ಯಾಪ್ತಿಯಲ್ಲಿ ಏನು ಸ್ಟ್ಯಾಗ್ನೇಷನ್ ಆಗ್ತಾ ಇದೆ ಚರಂಡಿಗಳಲ್ಲಿ ನೀರು, ಅದನ್ನು ತುರ್ತಾಗಿ ಕ್ಲಿಯರ್ ಮಾಡೋಂಥ ಕ್ರಮಗಳನ್ನ ತೊಗೊತಾ ಇದ್ದೀವಿ. ಅದೇ ರೀತಿ ರಾಸಾಯನಿಕ ಸಿಂಪಡಣೆಗಳನ್ನು ಸಹ ಮಾಡ್ತಾ ಇದ್ದೀವಿ. ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ತಾವು ಏನು ಡೆಂಗ್ಯೂ ಜ್ವರ ಬರೋದು ಈಜಿಪ್ಟಿಸ್ಟನ್ ಅಂತ ಸೊಳ್ಳೆಯಿಂದ, ಅದು ಶುದ್ಧ ನೀರಿನಲ್ಲಿ ಮರಿ ಮಾಡಿ ಅದು ತನ್ನ ಸಂತಾನ ವೃದ್ಧಿಯನ್ನು ಬೆಳೆಸ್ತದೆ. ಆ ಈಜಿಪ್ಟಿಸ್ಟನ್ ಸೊಳ್ಳೆನ ನಾವು ಶುದ್ಧ ನೀರಿನಲ್ಲಿ ಬೆಳೆಯೋದ್ರಿಂದ ಏನು ಸಾರ್ವಜನಿಕರು ತಾವು ಶೇಖರಣೆ ಮಾಡಿರುವಂಥ ನೀರಿನ ತೊಟ್ಟಿಗಳನ್ನ 2 ದಿನಕ್ಕೊಂದ್ಸಲಿ ಕಡ್ಡಾಯವಾಗಿ ತೊಳಿಬೇಕು ಮತ್ತು ಏನು ರಾಸಾಯನಿಕದಿಂದ ಸ್ವಲ್ಪ ತೊಳೆದು ಒಂದಿನ ಆ ನೀರು ತೊಟ್ಟಿಲಿ ಯಾವುದೇ ರೀತಿ ನೀರನ್ನ ಶೇಖರಣೆ ಮಾಡೋದು ತಡೆ ಹಿಡಿಬೇಕು. ಮತ್ತು ತಾವು ಏನು ಏರ್ ಕೂಲರ್ಗಳಲ್ಲಿ ನೀರು ಶೇಖರಣೆ ಆಗ್ತಾಯಿದೆ ಮತ್ತು ಪಾಟ್ಗಳ ಕೆಳಗಡೆ ಮತ್ತು ಮನೆ ಸುತ್ತಮುತ್ತ ಯಾವುದೇ ರೀತಿ ಕಾಯ್ಚೊಪ್ಪು ಇದ್ರುಗಳಲ್ಲಿ ನೀರನ್ನ ನಿಲ್ಲದಂತೆ ಕ್ರಮವಹಿಸಬೇಕು. ನಾವು ಮುನ್ಸಿಪಾಲ್ಟಿಯಿಂದನೂ ಸಹ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಿ ಅಕಾಲಿಕ ಮಳೆಯಿಂದ ಏನು ನೀರು ಶೇಖರಣೆ ಆಗಿದೆ ಅದನ್ನೆಲ್ಲ ತೆರವುಗೊಳಿಸಲು ಕ್ರಮ ತಗೊತಾ ಇದ್ದೀವಿ. ಈ ಒಂದು ಕೆಲಸಕ್ಕೆ ನಾಗರಿಕರು ಸಹ ನಗರಸಭೆಯೊಂದಿಗೆ ಸಹಕಾರ ನೀಡಿ ಏನು ಮನೆ ಸುತ್ತಮುತ್ತ ಏನು ನೀರು ಶೇಖರಣೆ ಆಗದಂತೆ ತಾವು ಕ್ರಮ ವಹಿಸಬೇಕು. ಮತ್ತು ಹಗಲು ಜಾವದಲ್ಲಿ ಈ ಒಂದು ಸೊಳ್ಳೆ ಮಾರ್ನಿಂಗ್ ಸೆಷನಲ್ಲಿ ಮಾತ್ರ ಕಡಿಯೋದ್ರಿಂದ ಏನು ಮಾರ್ನಿಂಗ್ ಸೆಷನಲ್ಲಿ ಆದಷ್ಟು ಆಲ್ಔಟ್ ಆಗಲಿ ಸೊಳ್ಳೆ ನಿರೋಧಕಗಳನ್ನ ಬಳಸಬೇಕು ಅಂತ ನಾಗರಿಕರಲ್ಲಿ ಕೇಳ್ತಾ ಇದ್ದೀನಿ.
ಜ್ಞಾನರಶ್ಮಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕರಾದ ನಂದಕುಮಾರ್ ಅವರು ಮಾತನಾಡಿ, Chikmagalur ಜಿಲ್ಲೆಯಾದ್ಯಂತ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ನಗರದ ಎಲ್ಲ ವಾರ್ಡ್ಗಳಿಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಡೆಂಗ್ಯೂ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ನಗರಸಭಾ ವ್ಯಾಪ್ತಿನಲ್ಲಿ ಬರುವ 16ನೇ ವಾರ್ಡಿನ ನಿವಾಸಿಗಳು ನಾವೆಲ್ಲರೂ ಕೂಡ. ಈಗ ಏನಾಗಿದೆ ಅಂದರೆ, ಈ ಡೆಂಗ್ಯೂ ನಮ್ಮ ವಾರ್ಡಲ್ಲಿ ಇಟ್ಕೊಂಡು ಹುಬ್ಬಳ್ಳಿನಲ್ಲಿ ಎಲ್ಲ ಕಡೆ ಮತ್ತು ನಗರಾದ್ಯಂತ ನೀವೆಲ್ಲ ನ್ಯೂಸ್ ಪೇಪರಲ್ಲಿ ನೋಡಿದರೆ ಎಲ್ರಿಗೂ ನಮಗೆ ಗೊತ್ತಾಗ್ತಿದೆ. TV ಮಾಧ್ಯಮದಲ್ಲಿ ರಾಜ್ಯಾದ್ಯಂತ ಭಾಳ ಜೋರಾಗಿ ಹರಡ್ತಾ ಇರೋ ಒಂದು ಕಾಯಿಲೆ ಆಗಿದೆ. ಈಗ ಕರೋನಾದಿಂದ ನಾವೆಲ್ಲ ಮುಕ್ತರಾಗಿ ಇದೊಂದರಿಂದ ಮತ್ತೆ ಬರ್ತಾ ಇದೆ ಅಂದರೆ ಜನರಿಗೆ ಭಯ ಕಾಡೋದು ಸಹಜವಾದ ಒಂದು ವಿಚಾರ. ಆಮೇಲೆ ಆರೋಗ್ಯವಾಗಿ ಮತ್ತು ಕರೋನಾ ವತಿಯಿಂದ ಫೈನಾನ್ಷಿಯಲಿ ಅಂದರೆ ಹಣಕಾಸಿನ ವಿಚಾರದಲ್ಲಿ ಇಲ್ಲಿ ನಾವೆಲ್ಲ ವಾಸ ಮಾಡೋರು ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗದ ನಿವಾಸಿಗಳಾಗಿದ್ದೀವಿ. ಈ ರೀತಿ ಜಾಗೃತಿ ಮೂಡಿಸೋ ಕಾರ್ಯಕ್ರಮನ ನಮ್ಮ ಭೂಮಿಕಾ ಟಿವಿಯವರು ಮಾಡ್ತಾ ಇರೋದು ತುಂಬ ಸಂತೋಷವಾದ ವಿಚಾರ. ಅವರಿಗೆಲ್ರಿಗೂ, ಅವರ ಸಿಬ್ಬಂದಿ ವರ್ಗದವರಿಗೆ, ಅನಿಲ್ ಅವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಡೆಂಗ್ಯೂ ಜ್ವರದ ಬಗ್ಗೆ, ಸೊಳ್ಳೆ ಬಗ್ಗೆ ಸ್ಪ್ರೇ ಅಥವಾ ಸ್ಮೋಕಿಂಗ್ ಯಾವುದಾದ್ರೂ ಇದ್ದಿದ್ದರೆ ಅದನ್ನೆಲ್ಲ ಮಾಡಿ ಒಂದು ಎಲ್ರಿಗೂ ಸಿಂಪಡಿಸ್ಬಿಟ್ಟು ಎಲ್ಲರಿಗೂ ಒಂದು ಒಳ್ಳೆಯ ರೀತಿಯ ಆರೋಗ್ಯವನ್ನು ದೊರಕಿಸ್ಕೊಡ್ಬೇಕಾಗಿ ನಿಮ್ಮ Bhumikatv ಮುಖಾಂತರ ನಗರಸಭೆಯವರೆಗೂ ಸರ್ಕಾರಕ್ಕೂ ನಮ್ಮ ನಗರಸಭೆಯ ಕೌನ್ಸಿಲರ್ಗಳಾದ ಕಲಂದರ್ ಮತ್ತು ಮುನೀರ್ ಅವರು ಸ್ಪಂದಿಸಿರ್ತಾರೆ. ಅವ್ರಿಗೂ ಧನ್ಯವಾದನ ಅರ್ಪಿಸ್ತೇವೆ.
ಗ್ರಾಮಸ್ಥರು ಕೇಳ್ಕೊಳ್ಳೋದೇನು ಅಂದರೆ, ನಗರಸಭೆಯವರು ಹೆಚ್ಚಿನ ಜವಾಬ್ದಾರಿ ವಹಿಸಬೇಕು. ಹೆಚ್ಚಿನ ಜವಾಬ್ದಾರಿ ವಹಿಸಿ ಇಲ್ಲಿ ಡೆಂಗಿ ಜ್ವರ ಭಾಳ ಹೆಚ್ಚು ಜನಕ್ಕೆ ಕಾಡ್ತಾಯಿದೆ. ಆದ ಕಾರಣ ನಗರಸಭೆಯವರು ಇದ್ರ ಬಗ್ಗೆ ಹೆಚ್ಚಿನ ಜವಾಬ್ದಾರಿ ತಗೊಂಡು ಇದನ್ನು ನಿರ್ವಹಿಸ್ಕೊಡ್ಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೀವಿ.
ಡೆಂಗ್ಯೂ ಲಕ್ಷಣ ಪತ್ತೆಯಾಗಿರುವ ರೋಗಿಗಳು ಮಾತನಾಡಿ, ನಮ್ಮ ವಾರ್ಡ್ಗಳಿಗೆ ಬರುವ ಕುಡಿಯುವ ನೀರು ಕಲುಷಿತವಾಗಿರುತ್ತದೆ, ಇದರಿಂದ ಅನೇಕ ಮಾರಣಾಂತಿಕ ಕಾಯಿಲೆಗಳು ಉಂಟಾಗುತ್ತಿದೆ ಎಂದು ಹೇಳಿದರು.
ಏನ್ ಸೊಳ್ಳೆ ಗಿಳ್ಳೆ ಇದಾವ ಹಿಂಗೆ?
ಸೊಳ್ಳೆ ಏನಿಲ್ಲ, ಒಂದ್ 2 ದಿನ ಕಿಕ್ಕಿತ್ತದ ಮನೆ ಸೊಳ್ಳೆ
ಎಲ್ಲಿ ನೀರೆಲ್ಲ ಇಲ್ಲಿ ನಿಂತಿರೋದೆಲ್ಲ ಹಂಗೆ ಬಿಡ್ತೀರಾ ನೀವೇನು ಕ್ಲೀನ್ ಮಾಡ್ಕೊಳಲ್ವಾ?
ಚರಂಡಿ ಎಲ್ಲ ಚರಂಡಿ.
ಬಟ್ ಅಲ್ಲೆಲ್ಲ ಕ್ಲೀನ್ ಮಾಡಕ್ ಬರ್ತಾರ?
ಬರ್ತಾರೆ.
ಬಟ್ ಅಂದ್ರೆ ಮತ್ತೆ ಯಾಕೆ ನೀರು ನಿಲ್ತಾವ, ಸೊಳ್ಳೆ ಕಚ್ತವೆ ಅಂತೀರಾ? ಹಾ,
ಮಳೆ ಟೈಮಲ್ಲಿ.
ಬಟ್ ಇಲ್ಲಿ ಟ್ರೀಟ್ಮೆಂಟ್ ಎಲ್ಲ ಚೆನ್ನಾಗಿ ಆಗ್ತಾ ಇದೆಯಾ?
ಪರವಾಗಿಲ್ಲ, ಚೆನ್ನಾಗಾಗಿದೆ, ಹುಷಾರಾಗಿದೆ.
ಸರಿ, ಸಾಧ್ಯವಾದಷ್ಟು ನೀರನ್ನ ಕ್ಲೀನಾಗಿ ಇಟ್ಕೊಳ್ಳಿ. ತುಂಬಿರೋ ನೀರನ್ನ ಯೂಸ್ ಮಾಡಬಾರ್ದು. ಒಂದು 3-4 ದಿನ ಆಯ್ತು ನೀರಲ್ಲಿ ಚೆಲ್ಲಬೇಕು, ಅಥವಾ ಅದಕ್ಕೆ ಏನಾದ್ರು ಒಂದು ಮುಚ್ಚಿ ಇಟ್ಕೊಂಡೇ ಮಾಡಬೇಕು. ಸೊಳ್ಳೆ ಈಗ ಬೆಳಗಿನ ಸೊಳ್ಳೆನೇ ಕಚ್ಚೋದು, ಅದಕ್ಕೆ ಅದು ಮೇಂಟೈನ್ ಮಾಡಿ. ಡೆಂಗ್ಯೂ ಬಂದರೆ ಪ್ಲೇಟ್ಲೆಟ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಸ್ಟಾರ್ಟಿಂಗ್ ಸ್ಟೇಜ್ ಅಂದರೆ ಪರವಾಗಿಲ್ಲ, ಸೊ ಚೆನ್ನಾಗಿ ನೋಡ್ಕೊಳ್ಳಿ. ಬಟ್ ನಮ್ಮ ಮನೆಯ ಸುತ್ತ ಪರಿಸರ ನೀಟ್ ಮಾಡ್ಕೋಬೇಕಷ್ಟೆ.
ನೀರು ಬರದೇ ಚೆನ್ನಾಗಿರಲ್ಲ.
ಮತ್ತೆ ಅಲ್ಲಿ ಡ್ರೈನೇಜಲ್ಲಿ ಈ ಥರ ಎಲ್ಲ ಬಾತ್ರೂಮ್ಗೆಲ್ಲ ಕನೆಕ್ಷನ್ ಕೊಟ್ಬಿಟ್ಟಿದ್ದಾರೆ ಆ ಡ್ರೈನೇಜಿಗೆ. ಆ ಡ್ರೈನೇಜಲ್ಲೇ ಇದು ಡೆಸ್ಟೆಲ್ಲ ಹೋಗ್ಬಿಡುತ್ತೆ.
ಓಕೆ,
ಹಂಗಾಗಿ ನಮ್ಗಳಿಗೆ ತೊಂದರೆ. ಈ ಥರ ಮಕ್ಕಳೆಲ್ಲ ಹುಷಾರಿಲ್ಲ.
ನಿಮ್ದು ಎಲ್ಲಿ ಮನೆ?
ಅಲ್ಲೇ ಮನೆ.
ನಿಮ್ಮದು ಕೆಂಪನಹಳ್ಳಿನಾ?
ನಾವು ಅವ್ರ ಅಜ್ಜಿ.
ಓಕೆ, ಬಟ್ ಅಲ್ಲಿ ನೀವು ನೀರನ್ನ ಮುಚ್ಚಿಡೋದೆಲ್ಲ ಮಾಡಲ್ವಾ? ನೀವು ಸುಮಾರು ದಿವಸದಿಂದ
ಮುಚ್ಚಿಡ್ಬೇಕಲ್ಲ, ಮುಚ್ಚದಂಗೆ ಕುಡಿಯೋಕ್ಕಾಗುತ್ತಾ?
ಮುಚ್ಚಿರ್ತೀರಾ, ಅಂದ್ರೆ ಸೊಳ್ಳೆಗಳು ಜಾಸ್ತಿ ಆಗ್ತಾ ಇದೆ. ನಗರಸಭೆಯವ್ರು ಬಂದು ಏನೋ ಔಷಧಿ ಗಿಷಧಿ ಏನಾದ್ರು ಹೊಡೆದಿದ್ದಾರಾ?
ಇಲ್ಲ ಸರ್, ಯಾರು ಬರಲ್ಲ.
ಹಾ, ಯಾವಾಗಲೂ ಹೊಡೆದಿಲ್ಲ.
ಈಗ 3 ದಿನ ಆಯಿತು ಡೆಂಗ್ಯೂ ಇದಾಗಿ, ತುಂಬ ಕಡೆ ಎಲ್ಲ ಕಡೆ ಆಗ್ತಾಯಿದೆ. ಬೆಡ್ಡಿಗೂ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸ್ವಲ್ಪ ಅರೇಂಜ್ ಮಾಡಿಸಿ, ಎಲ್ಲದಕ್ಕೂ ಸ್ವಲ್ಪ ಚರಂಡಿ ಗಿರಂಡಿ ಎಲ್ಲ ಔಷಧಿ ಹೊಡ್ಸ್ಬಿಟ್ಟು ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡಿಸಿ.